ಯಾ, ಹಾಯ್, ನನ್ನ ಹೆಸರು ಖುಷಿ ಕೊಠಾರಿ. Actually Priyanka ma'am movie obviously ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ರೀಚ್ ಆಗಿದೆ. Because ma'am every time ಶೋನ ಬೇರೆ ಬೇರೆ ಲುಕ್ಕಲ್ಲಿ ಕೊಡ್ತಾ ಇದ್ದಾರೆ. ಸೊ it's our time, ನಾವು ಬಂದು ಎಲ್ಲ ಮೂವಿ ನೋಡಬೇಕು, ಕನ್ನಡ ಇಂಡಸ್ಟ್ರಿನ ಸಪೋರ್ಟ್ ಮಾಡಬೇಕು. Because ತುಂಬ ಡಾಮಿನೇಟ್ ಆಗೋಗ್ತಾ ಇದೆ Sandalwood. It's high time we raise up and ಬಂದು ಮೂವಿ ನೋಡಿ, ಬಹಳ ಚೆನ್ನಾಗಿದೆ. Horror, music, Priyanka ma'am acting ಬಗ್ಗೆ ಅಂತೂ ಹೇಳಕ್ಕೆ ನಮಗೆ ರೈಟ್ಸ್ ಇಲ್ಲ. ಬಟ್ ಖಂಡಿತವಾಗ್ಲೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಆವಾಗಲೇ ನೆಕ್ಸ್ಟ್ ಸಸ್ಪೆನ್ಸ್ ನಿಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ thank
ನಮಸ್ಕಾರ. ಇವತ್ತು kamarottu 2 ಈ ಚಿತ್ರ ನೋಡೋಕೆ ಬಂದಿದ್ದೆ. ತುಂಬ ಖುಷಿ ಆಯಿತು. ಪರಮೇಶ್ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಅವರ ಮೊದಲನೇ ಚಿತ್ರ ಕಮರೊಟ್ಟು ಚೆಕ್ ಪೋಸ್ಟ್, ಅದನ್ನು ನಾನು ನೋಡಿರಲಿಲ್ಲ. ಸೊ ಹಾಗಾಗಿ ನನಗೆ ಅವ್ರದ್ದು ಇದು ಎರಡನೇ ಸಿನಿಮಾ ಅಂತ ಗೊತ್ತಾಗಲಿಲ್ಲ. ಬಟ್ ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Especially second half I really enjoyed. Technically ಇರ್ಬೋದು, ಇಡೀ ಆರ್ಟಿಸ್ಟ್ಗಳ ತಂಡ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ನನಗೆ ಪ್ರಿಯಾಂಕಾ ಅವ್ರು ತುಂಬ ಇಷ್ಟ ಆದರು. Obviously we all know she's a gorgeous, beautiful soul and a wonderful actor ಅಂತ. ತುಂಬ ಚೆನ್ನಾಗಿದೆ and I really enjoyed it. ತುಂಬ ಖುಷಿ ಆಯಿತು. ಇನ್ನೊಂದು ಸಂತೋಷದ ವಿಷಯ ಏನು ಅಂದರೆ, ಈಗ ಕನ್ನಡ ಸಿನಿಮಾ ಎಲ್ಲ ಬೇರೆ ಬೇರೆ ಜಾನರ್ ಸಿನಿಮಾಗಳು ಬರ್ತಾ ಇದೆ, ಬೇರೆ ಬೇರೆ ಕತೆ ಇರುವಂಥದ್ದು. ಸೊ ಹಾಗಾಗಿ ಆಡಿಯನ್ಸ್ಗೆ you have a wide range. ಖಂಡಿತವಾಗ್ಲೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ, you will thoroughly enjoyed it. Thank you.
Okay, yeah, Call Priyanka. Hi, ಈಗಷ್ಟೇ ಕಮರೊಟ್ಟು we watch, ಎಲ್ಲರ ಜೊತೆ ಸೇರಿ ನೋಡಿದ್ವಿ. ಎಲ್ಲ ಜೊತೆಗಿರೋಕೆ ಚೆನ್ನಾಗಿತ್ತು because it's a horror movie and it's a must watch. Mangaluru feel ಇದೆ. I think ಈಗ ಎಲ್ಲ ಕಡೆ ಮಂಗಳೂರು ಹವಾ ನಡೀತಾ ಇದೆ. ಸೊ ಇದರಲ್ಲೂ ತುಂಬ ಬೇಕಾದಷ್ಟಿದೆ. And Priyanka has done excellent job. ಇದೊಂದು ಹೊಸ ಕ್ಯಾರೆಕ್ಟರ್, ಹೊಸ personality. She's played a psyche. So very excited for you and congratulations to the whole team. All the best.
Hi everyone, ಈಗಷ್ಟೇ kamarottu 2 ನೋಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಜವಾಗ್ಲೂ ನಂಗೆ ಇಷ್ಟ ಆಯ್ತು. ಯಾಕಂದರೆ ಈ ಥರ ಸಿನಿಮಾಗಳನ್ನ ನಾವು ಹಿಂದಿ ಮತ್ತು ಹಾಲಿವುಡಲ್ಲಿ ನೋಡ್ತಾ ಇದ್ವಿ. ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಮತ್ತು ಸಬ್ಕಾನ್ಷಿಯಸ್ಸಲ್ಲಿ ಟ್ರಾವೆಲ್ ಮಾಡೋದು ಮತ್ತು ಅಲ್ಲಿ ಯಾಕಂದರೆ ನಾವು ಯಾವಾಗಲೂ ನೆಟ್ಫ್ಲಿಕ್ಸಲ್ಲಿ ಬೆಸ್ಟ್ ಹಾರರ್ ಮೂವೀಸ್ ಅಂತ ನಾನು ಸರ್ಚ್ ಮಾಡ್ತಾ ಇರ್ತೀನಿ ಯಾವಾಗಲೂ. ನನಗೆ ಟೈಮ್ ಕೆಲವು ಸತಿ ಟೈಮ್ ಸಿಕ್ಕಿದಾಗೆಲ್ಲ ಜಾಸ್ತಿ ನೋಡೋದೇ ಹಾಗೆ. ಸೊ ಆ ಥರದ್ದೊಂದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪರಮೇಶ್ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಪ್ರಿಯಾಂಕಾ ಮ್ಯಾಮು ಒಳ್ಳೆ ಬ್ಯೂಟಿಫುಲ್ ರೋಲ್ ಮಾಡಿದ್ದಾರೆ and she looks so Gorgeous and very settled role ಮಾಡಿದ್ದಾರೆ. And other couple also have done good, very couple of character. And ಸಿನಿಮಾಲಿ ಯಾವುದೇ ಆ ಥರ ಲೈಕ್ ಸಾಂಗು ಮತ್ತು ಕಾಮಿಡಿ, ಫೈಟ್ ಏನೂ ಇಲ್ಲದೆ ತುಂಬ ನೀಟಾಗಿ ಟ್ರಾವೆಲ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಥ್ರಿಲ್ಲಿಂಗ್ ಆಗಿದೆ. And I really like the movie. ಸ್ವಲ್ಪ ಹಾಗೆ ಭಯನೂ ಪಡಿಸುತ್ತೆ ಮತ್ತು ಮಧ್ಯ ಮಧ್ಯದಲ್ಲಿ ಆಫ್ಟರ್ ಇಂಟರ್ವಲ್ ಅಂತೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನನಗಂತೂ ಇಷ್ಟ ಆಯಿತು. ಸೊ ಯಾರ್ಯಾರಿಗೆ ಹಾರರು ಮತ್ತು ತುಂಬ ಕ್ಯೂರಿಯಸ್ ಸಸ್ಪೆನ್ಸ್ ಇರೋ ಸಿನಿಮಾಗಳು ಇಷ್ಟ ಆಗುತ್ತೆ, ಅವ್ರು ನಿಜವಾಗ್ಲೂ kamarottu 2 ಬಂದು ನೀವು ಆಲ್ರೆಡಿ ಥಿಯೇಟರ್ಸಲ್ಲಿ ರಿಲೀಸ್ ಆಗಿದೆ. ಈ ಥರ ಒಂದು ಕನ್ನಡ ಚಿತ್ರರಂಗದಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಬಂದು ನೀವೆಲ್ಲನೂ ಎನ್ಕರೇಜ್ ಮಾಡ್ಬೇಕು. Thank you so much.
Hi, ಮೊದಲಿಗೆ ಪರಮೇಶ್ ಸರ್ ಇವತ್ತು ಓಕೆನಾ?
ಹಾಂ
ಹಾಯ್, ಮೊದಲಿಗೆ ಪರಮೇಶ್ ಸರ್ ಇವತ್ತಿಗೆ ಸುದಿ ಏನು ಸುದಿನ ಏನು ನೀವು ನೋಡ್ತಿದ್ದೀರಾ, ಆ ಮೊದಲು ಬದುಕು ಕಟ್ಕೊಟ್ಟಿದೆ ನನಗೆ ಪರಮೇಶ್ ಸರ್. ನಾನು ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಿದ್ದೆ. ನನಗೆ ಫಸ್ಟು ಅವರ ಮೊದಲನೇ ಸಿನಿಮಾದಲ್ಲಿ ಮೇನ್ ವಿಲನ್ನ ಚಾನ್ಸ್ ಕೊಟ್ಟಿದ್ದೆ ಸರ್. ಅಲ್ಲಿಂದ ನಂದೂರ್ದು ಸಂಬಂಧ, ಆ ಪ್ರೀತಿಗೆ ಬಂದೆ. ಆ ಸಿನಿಮಾ ತುಂಬ ಎದುರಿಸುತ್ತೆ, ಭಯಪಡಿಸುತ್ತೆ. ಫಸ್ಟ್ ಹಾಫಲ್ಲಿ ಒಂದಷ್ಟು ಗಟ್ಟಿಯಾಗಿ ಆ ಕಥೆನ ಕಟ್ಕೊಂಡ್ಬರ್ತಾರೆ. ಸೆಕೆಂಡ್ ಹಾಫ್ನಲ್ಲಿ ಅದ್ಭುತವಾದ ಟ್ವಿಸ್ಟ್ಗಳಿದೆ. ನಮ್ಮ ಮಹೇಶ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಂ, ಮಹೇಶ್.
ಮಹೇಶ್ ಅಣ್ಣ,
ಮಹೇಶ, ಕಮಾನ್ ಜಾಯಿನ್.
ಮಹೇಶ್ ಅಣ್ಣ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಮಾಣಿ ಮಾಣಿ.
ಹೀರೋಯಿನ್ ತುಂಬ ಮುದ್ದಾಗಿ ಕಾಣ್ತಾರೆ. ಒಂದಷ್ಟು ಆ ಟ್ವಿಸ್ಟ್ಗಳು ತುಂಬ ಚೆನ್ನಾಗಿದೆ ಸರ್ ಸೆಕೆಂಡ್ ಹಾಫ್ದು.
ಹಾಂ,
ನನಗೆ ತುಂಬ ಹೇಳಿದ್ರೆ ಕತೆ ಬಿಟ್ಕೊಡಂಗೆ ಆಗುತ್ತೆ. ಸೊ ಪ್ಲೀಸ್ ಥಿಯೇಟ್ರಿಗೆ ಬನ್ನಿ, ನೋಡಿ ಎಂಜಾಯ್ ಮಾಡಿ. ಸಂಜೆ ಮೇಲೆ ಬನ್ನಿ, ಇನ್ನೂ ಎಫೆಕ್ಟ್ ಚೆನ್ನಾಗಿರುತ್ತೆ ರಾತ್ರಿ ಮಲ್ಗಕ್ಕೆ. ಸೊ ಬನ್ನಿ, kamarottu 2 ನೋಡಿ.
ಬರಲಿ, ಲವರ್ ಜೊತೆ ಬನ್ನಿ.
ಅಲ್ಲ, ಆ ಥರ ಅಲ್ಲ, ಆ ಥರ ಅಲ್ಲ, ಅಯ್ಯಯ್ಯೋ ಆ ಥರ ಅಲ್ಲ. ಅಂದರೆ kamarottu 2 ಅಂದರೆ ಇದು ಹಾರರ್ ಸಿನಿಮಾ, ಇದು ಬೇರೆ ಥರ ಮಲಗುವಾಗ ಒಂಥರ ಬೇರೆ ಥರ ಚೆನ್ನಾಗಿರುತ್ತೆ, ಆ ಸಣ್ಣ ಸಣ್ಣ ಭಯಗಳು. ಸೊ ಪ್ಲೀಸ್ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ. ಆಲ್ the best sir, ಇಡೀ ಟೀಮ್ಗೆ ಒಳ್ಳೇದಾಗಲಿ.
Thank you, thank you Sudhi.
Thank you.
Yeah, Mani ಮಾತಾಡ್ತಾರೆ, ಮಹೇಶ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ ಒಂದು Celebrity ಶೋ, ಸೊ ನಮಗೆ ಸೆಲೆಬ್ರಿಟಿ ಆಡಿಯನ್ಸ್ ನಮ್ಮ ಸೆಲೆಬ್ರಿಟೀಸ್. ಸೊ ಬಂದು ಒಂದು ಶೋ ನೋಡಿದ್ದಾರೆ, ಎಲ್ರಿಗೂ ಸಖತ್ ಇಷ್ಟ ಆಗಿದೆ, ತುಂಬ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇವಾಗ ಬರ್ತಾ ಇರೋ ಜಾನರ್ಗಿಂತ ತುಂಬ ಡಿಫ್ರೆಂಟ್ ಜಾನರ್ ಇದೆ ನಮ್ಮ ಸಿನಿಮಾ. ಸೊ ನೀವು ಬಂದು ಥಿಯೇಟ್ರಲ್ಲಿ ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ನಮಗೆ ಹೇಗಿದೆ ಅಂತ ತಿಳಿಸಿ. ನಿಮ್ಗಳ ಫೀಡ್ಬ್ಯಾಕ್ ಕಾಯ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ಪ್ರತಿಯೊಂದು ಕ್ಯಾರೆಕ್ಟರು ಸಿನಿಮಾಲಿ ತುಂಬ ಡಿಫ್ರೆಂಟ್ ಇದೆ. Not like the regular ನೀವೇನು ನೋಡ್ತೀರಾ ಆ ಥರ ಖಂಡಿತ ಇಲ್ಲ, ತುಂಬಾ ಡಿಫ್ರೆಂಟ್ ಇದೆ. ಇವ್ರು ಇದ್ದಾರೆ ಇಲ್ಲಿ ಮಾಣಿ ಅನ್ನೋ ರೋಲು. ಇವ್ರು ಇಲ್ಲಿ ಹೆಂಗೆ ಕಾಣಿಸ್ತಾರೆ, ಬಟ್ ಸಿನಿಮಾಲಿ ಹೆಂಗಿದ್ದಾರೆ ಅನ್ನೋದನ್ನ ನೀವು ನೋಡಬೇಕು. ಈಗ ಅವ್ರು ಹೇಳ್ತಾರೆ.
ನಾನು ಮಾಣಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಸಿನಿಮಾ ನೋಡೋಕ್ಕೆ ಜನ ಒಳಗಡೆ ಹೋಗಬೇಕಾದ್ರೆ ನಿಂತಿದ್ದೆ, ಯಾರೂ ನನ್ನ ಹತ್ರ ಮಾತಾಡಿಸ್ಲಿಲ್ಲ, ನಾರ್ಮಲಾಗಿ ಹೋಗಿದ್ರು ಏನೋ, because ನಾನು ಅಷ್ಟೊಂದು ರೆಕಗ್ನೈಸ್ ಇಲ್ಲ. ಸೊ ಸಿನಿಮಾ ನೋಡೋದ್ಮೇಲೆ ಎಲ್ಲರೂ ಬಂದು ನನ್ನ ಅಪ್ರಿಷಿಯೇಟ್ ಮಾಡಿದ್ರು. ಅಂತ ಒಂದು ನಾನು ಮ್ಯಾಂಗ್ಳೂರಲ್ಲಿ ಒಂದು ಮಾಣಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಅದು ಸ್ವಲ್ಪ ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲೇ ಇರುತ್ತೆ.
ತುಂಬ ಚೆನ್ನಾಗಿ ಬಂದಿದೆ. Because audience ಏನು ರಿವ್ಯೂ ಕೊಡ್ತಾರೆ, because ಇದು ಇವತ್ತು ಹೌಸ್ಫುಲ್ ಆಗಿತ್ತು ಇಲ್ಲಿ. ಹೌಸ್ಫುಲ್ ಆಗಿ ಅಂದರೆ ಸ್ವಲ್ಪ ಫ್ಲೋ ಜಾಸ್ತಿನೇ ಇತ್ತು ಆ್ಯಕ್ಚುಲಿ. ಸೊ ನಮಗೆ ಒಂದು ಹೋಪ್ ಇದೆ, ಒಳ್ಳೆ ಕನ್ನಡ ಸಿನಿಮಾನ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಅಂತ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸಿ. Thank you.
Thank you.
ಓಕೆನಾ? ಯಾ, kamarottu 2 movie ತುಂಬ ಚೆನ್ನಾಗಿದೆ. Definitely it can be watch once, and specially suspense ಮತ್ತು ಥ್ರಿಲ್ಲಿಂಗ್ ಆಸ್ಪೆಕ್ಟ್ಸು ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಫೈನಲಿ ಒಂದು ಸ್ವಲ್ಪ ಒಂದು ಏನು ಹೇಳ್ತಾರೆ, ಮಿಸ್ಟಿಕ್ ಆ್ಯಂಡ್ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಇದೆಯಲ್ಲ, ಅದೂ ಒಂದು ಸ್ವಲ್ಪ nice. It has come out very well. Definitely to be watched. Thank you.
ಇಷ್ಟು ತಗೊಂಡಿದ್ದವ್ರು ಇಲ್ಲಿದ್ದಾರೆ, ಇಲ್ಲಿದ್ದೀವಿ.
ಹೇಳಿ ಸರ್. ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗಿಂದ ಎಂಡ್ ತನಕನೂ ಒಂಥರ ಥ್ರಿಲ್ಲಿಂಗ್ ಇದೆ. ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ಮೂವಿ ನೋಡಿದ್ವಿ. ಆಮೇಲೆ ಸಸ್ಪೆನ್ಸನ್ನು ಅದನ್ನು ಹಾಗೇ ರಿಟೈನ್ ಮಾಡಿಕೊಂಡು ಎಂಡಿಗೆ ತುಂಬ ಎಂಡ್ ತನಕ ನಮಗೆ ಸೀಟ್ ಮೇಲೆ ಕೂರೋ ರೀತಿಯಲ್ಲಿ ಹಿಡಿದಿಟ್ಕೊಂಡು ನಿಲ್ಲಿಸುವಂಥ ಸಿನಿಮಾನ ಮಾಡಿದ್ದಾರೆ. ಅದು ತುಂಬ ಖುಷಿ ಆಯಿತು. ಆ ಖುಷಿನ ಎಂಜಾಯ್ ಮಾಡಿದ್ವಿ. ಪಿಕ್ಚರ್ ಚೆನ್ನಾಗಿ ಓಡಲಿ ಅಂತ ನಾನು ಬಯಸ್ತೀನಿ. ಆಮೇಲೆ ಚೆನ್ನಾಗಿ ಆಗೇ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು ಇದೆ. ಜನ ಇಷ್ಟಪಡ್ತಾರೆ ಅನ್ನೋ ಒಂದು ಭಾವನೆಯೂ ಇದೆ. ಹಾಗಾಗಿ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭಾವನೆ. ನೋಡೋಣ. ಆಲ್ the best cinema ಟೀಮ್ನವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಓಕೆ.
ಎಲ್ರಿಗೂ ನಮಸ್ಕಾರ. ಸೊ ಈಗ ತಾನೇ ಕಮರೊಟ್ಟು ಚೆಕ್ ಪೋಸ್ಟ್ ನೋಡ್ಕೊಂಬಂದೆ. ತುಂಬ ಇಂಪ್ರೆಸಿವ್, ತುಂಬ ಚೆನ್ನಾಗಿತ್ತು. ಪರಮೇಶ್ ಸರ್ ನಿರ್ದೇಶನ, ಸೊ ಅದು ಅಲ್ಲದೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಆ್ಯಕ್ಟಿಂಗ್, ಆಮೇಲೆ ಪ್ರಿಯಾಂಕಾ ಮೇಡಮ್, ಸೊ ಮಹೇಶ್ ಅವರಾಗಲಿ, ತುಂಬ ಎಲ್ಲರೂ ಕೂಡ ಒಂದು ಅದ್ಭುತವಾಗಿ ಪಾತ್ರಗಳಿಗೆ ಏನೇನು ಬೇಕೋ ಅದನ್ನು ಇದು ಮಾಡಿದ್ದಾರೆ. ಮೇಕಿಂಗ್ ವೈಸ್ ಆಗಲಿ ಮತ್ತು RR effect ಆಗಲಿ. ಸೊ ಪಕ್ಕದಲ್ಲಿ ಕುತ್ಕೊಂಡು ನಾನು ನೋಡ್ತಾ ಇದ್ದೆ, ಕೇಳಿಸ್ಕೊಳ್ತಾ ಇದ್ದೆ ಸೌಂಡು, ಭಯ ಪಡ್ತಾ ಇದ್ರು ಮಕ್ಕಳೆಲ್ಲ. ತುಂಬ ಚೆನ್ನಾಗಿದೆ, ಒಂದೊಳ್ಳೆ ಫೀಲ್ ಗುಡ್ ಮೂವಿ. ಸೊ ಎಲ್ಲರೂ ಬನ್ನಿ, ಸೊ kamarottu 2 check post ಮೂವಿನ ನೋಡಿ ಸಪೋರ್ಟ್ ಮಾಡಿ. Thank you.
Hi, kamarottu 2 ಸಿನಿಮಾಗೆ ಬಂದಿದ್ದೆ ಇವತ್ತು. ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ತುಂಬಾ ಭಯ ಆಯ್ತು. ಎಷ್ಟೊಂದು ಪ್ಲೇಸಸ್ ಅಲ್ಲಿ ಜಂಪ್ ಸ್ಕೇರ್ ಆ ಥರ ಸೀನ್ಸ್ ಇದೆ. ಅಂಡ್ ಪ್ರಾಪರ್ ಒಂದು ಹಾಲಿವುಡ್ ಮೂವೀಸ್ ಅಲ್ಲಿ ಯಾವ ಶೈಲಿಯಲ್ಲಿ ಬರ್ತಾ ಇತ್ತು ಹಾರರ್ ಮೂವೀಸ್, ಆ ತರ ಕನ್ನಡದಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿತ್ತು ಅಂಡ್ ಹೌಸ್ಫುಲ್ ಆಗಿತ್ತು. ಅಂಡ್ ಜನಗಳು ಜಾಸ್ತಿ ಇದ್ದು ಓವರ್ಫ್ಲೋ ಆಗಿತ್ತು ಇವತ್ತು. ಖುಷಿ ಆಯ್ತು ನೋಡೋದಕ್ಕೆ. Thank you.
So movie ತುಂಬ ಚೆನ್ನಾಗಿದೆ. RR movie ಬಂದು ತುಂಬ ದಿನ ಆಗಿತ್ತು. ಲೊಕೇಶನ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ನೋಡಬೇಕಾದಂಥ ಮೂವಿ. ಇದೊಂದು ಪ್ಯಾರಾನಾರ್ಮಲ್ ಮೂವಿ ಆಗಿರೋದ್ರಿಂದ ಪ್ರತಿಯೊಬ್ಬರು ನೋಡ್ಬೋದಂಥ ಮೂವಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. Thank you.
ಎಲ್ಲರಿಗೂ ನಮಸ್ಕಾರ. ಸೊ ಬನ್ನಿ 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 ಬನ್ನಿ. ನಮಸ್ಕಾರ. ಕಮರೊಟ್ಟು ಒಂದು ಒಳ್ಳೆಯ ಸಿನಿಮಾ. ಎಲ್ಲರೂ ಆಲ್ರೆಡಿ ವಿಮರ್ಶೆ ಕೊಟ್ಟಿದ್ದಾರೆ, ಸಿನಿಮಾ ಬಗ್ಗೆ ಮಾತಾಡೋಂಗಿಲ್ಲ. ಇಷ್ಟು ದಿನ ಸಿನಿಮಾಗಳು ಸರ್ ಟೆಕ್ನಿಕಲಿ ಅಂತ ಸಿನಿಮಾ ಬರ್ತಿಲ್ಲ, ಕನ್ನಡ ಸಿನಿಮಾದಲ್ಲಿ ಒಳ್ಳೆ ಸಿನಿಮಾ ಬರ್ತಿಲ್ಲ ಅಂತಿದ್ರಿ. ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸುರಿಮಳೆನೇ ಅಂತ ಹೇಳ್ಬೋದು ಸಿನಿಮಾಗಳದ್ದು. ಈ ಕಮರೊಟ್ಟು ತುಂಬ ಒಂದು ಟೆಕ್ನಿಕಲಿ ಒಂಥರ ಹೊಸತನ ಇದೆ. ದಯಮಾಡಿ ಈ ಸಿನಿಮಾ ಬಂದು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ಇಂಥ ಕನ್ನಡ ಸಿನಿಮಾಗಳನ್ನ ನೀವೆಲ್ಲ ನೋಡಿ ಬೆಳೆಸ್ಬೇಕು. ಆಮೇಲೆ ನಿಮ್ಮ ಆಶೀರ್ವಾದ ಸದಾ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಇವತ್ತು ನನ್ನ friends and family plus public ಜೊತೆ ನಾವು kamarottu 2 ನೋಡಿದ್ವಿ. ಎಲ್ಲರೂ ತುಂಬ ಇಷ್ಟಪಡ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ಏನಾರು ಕೇಳ್ತೀರಾ ಅಥವಾ ನಾನೇ ನನ್ನ ಮೂವಿ ಬಗ್ಗೆ ನಾನೇನು ಹೇಳಿ, ನೀವು ಕೇಳಬೇಕು ಅಷ್ಟೇ.
ಇಲ್ಲ ಮೇಡಮ್, ಆಡಿಯನ್ಸ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಎಸ್.
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಯಾ, ಅದೇ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಆ್ಯಂಡ್ ನಿನ್ನೆ ಕೂಡ ಕಲೆಕ್ಷನ್ಸು ಚೆನ್ನಾಗಿತ್ತು. ಸೊ ಹೀಗೆ ನಿಮ್ಮ ಸಪೋರ್ಟ್ ಇಲ್ಲಿ ಇನ್ನೂ ಜಾಸ್ತಿ ಜನ ಮೂವಿ ನೋಡಬೇಕು. ಸೊ ನೀವೆಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಿದರೆ ನಮಗೇನೂ ಹೆಚ್ಚಾಗಿ ಶೋಸ್ ಸಿಗುತ್ತೆ. ಆ್ಯಂಡ್ ಖಂಡಿತ ಒಂದು ಕ್ವಾಲಿಟಿ ಫಿಲ್ಮ್ ಮಾಡಿದ್ದೀವಿ ಆ್ಯಂಡ್ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಆ್ಯಂಡ್ ಸೊ ಆಡಿಯನ್ಸ್ ತುಂಬ ಇಂಪಾರ್ಟೆಂಟ್. ಸೊ ನೀವೆಲ್ಲರೂ ದಯವಿಟ್ಟು ನಿಮ್ಮ ಕುಟುಂಬ ಸಮೇತ ಬಂದು ಈ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಮೇಡಮ್, ನೀವು ಸಡನ್ ಆಗಿ ರಿಲೀಸ್ ಮಾಡಿದ್ರಿ, ಜನಕ್ಕೆ ತಲುಪಿಲ್ಲ ಸಿನಿಮಾ ಅಂತ.
ಹೌದಾ? ಆ ಥರ ಏನಿಲ್ಲ ಆ್ಯಕ್ಚುಲಿ. ನಮಗೆ ಇದೇ ಸ್ಲಾಟ್ ಸಿಕ್ಕಿತ್ತು because ತುಂಬ ಲಾಸ್ಟ್ ವೀಕ್ ದೊಡ್ಡ ದೊಡ್ಡ ಮೂವೀಸ್ ರಿಲೀಸ್ ಆಗಿತ್ತು, ಅದಕ್ಕೆ ಕೂಡ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬಟ್ ನಮ್ಮ ಪ್ಲ್ಯಾನಿಂಗ್ ಇತ್ತು ಬಿಗಿನಿಂಗ್ ಆಫ್ ಆಗಸ್ಟ್, ನಂತರ ಸ್ವಲ್ಪ ನಾವು ಡಿಲೇ ಮಾಡಿದ್ವಿ. ಬಟ್ ರಿಲೀಸ್ ಟೈಮ್ಗೆ ಆ್ಯಕ್ಚುಲಿ ಎಷ್ಟು ಮಾಡಬೇಕು ನಾವು ಟ್ರೈ ಮಾಡ್ತಾ ಇದ್ದೀವಿ. ಬಟ್ ಮುಖ್ಯವಾಗಿ ಆಡಿಯನ್ಸ್ ಇಷ್ಟಪಟ್ಟು ಮಾತಾಡಿದ್ರೇ I think movie successful ಆಗುತ್ತೆ. ಸೊ ಅದೇ ಇಂಪಾರ್ಟೆಂಟ್ ಅನಿಸುತ್ತೆ. ಸೊ ಅದು ಆಗ್ತಿದೆ ಈಗ, ಸೊ ಖುಷಿ ಆಗ್ತಿದೆ.
ಮೇಡಮ್, ನಿಮ್ಮ ಹಿಂದಿನ ಸಿನಿಮಾಗಳಿಗೂ ಈಗಿನ ಸಿನಿಮಾ, ಈ ಸಿನಿಮಾಗೂ ತುಂಬಾ ಡಿಫ್ರೆಂಟ್ ಪಾತ್ರ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು. ಸೊ ನಾನು ಡಿಫ್ರೆಂಟ್ ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಕೆಲವ್ರ ಪಾತ್ರದಲ್ಲಿ, ಲೈಕ್ ಲಾಸ್ಟ್ ಉಗ್ರಾವತಾರ್ ರಿಲೀಸ್ ಆಗಿತ್ತು, ಅದರಲ್ಲಿ ಪೊಲೀಸ್ ಆಫೀಸರ್ಸ್, ಅದರಲ್ಲಿ ಮೇಕಪ್ ಜಾಸ್ತಿ ಇರಲಿಲ್ಲ. ಆ್ಯಂಡ್ ಕೆಲವರು ಮೂವೀಸಲ್ಲಿ ಪಾತ್ರಕ್ಕೆ ತಕ್ಕಂತ ಕಾಣಿಸ್ಕೋಬೇಕಾಗತ್ತೆ. ಸೊ ಇದಕ್ಕೆ ಪಾತ್ರಕ್ಕೆ ತಕ್ಕಂಥ ಒಂದು ಸ್ಟೈಲಿಂಗ್ ಆಗಲಿ, ಒಂದು ಮೇಕಪ್, ಒಂದು ಹೇರ್ ಆ ಥರ ಇತ್ತು. ಸೊ ಈ ಪಾತ್ರಕ್ಕೆ ಸೂಟ್ ಆಗೋ ಥರ ಮಾಡಿದ್ವಿ. ಸೊ I hope ಎಲ್ರಿಗೂ ಇಷ್ಟ ಆಗುತ್ತೆ.
ಮೇಡಮ್, ಉಪ್ಪಿ ಸರ್ ಯಾವಾಗ ಬರ್ತಾರೆ?
ಹಾಂ, ಬೆಸ್ಟ್ ರಿವ್ಯೂ ಇಲ್ಲ, ತುಂಬ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ನಿನ್ನೆ ರಿಲೀಸ್ ಆಗಿದೆ, ಇನ್ನು ಎಲ್ಲ ರಿವ್ಯೂಸ್ ನಾನು ಓದಲಿಲ್ಲ. ಬಟ್ ಎಲ್ಲರೂ ಒಂದು ಒಳ್ಳೆ ಅಟೆಂಪ್ಟ್ ಅಂತ ಹೇಳ್ತಿದ್ದಾರೆ. ಈ ಥರ ಸೈಂಟಿಫಿಕ್ ಆಗಿ ಫಸ್ಟ್ ಟೈಮ್ ನಾವು ತೋರಿಸಿದ್ದೀವಿ, ಆಸ್ಟ್ರಲ್ ಟ್ರಾವೆಲ್ ಫಸ್ಟ್ ಟೈಮ್ ತೋರಿಸಿದ್ದೀವಿ. ಸೊ ಇದೆಲ್ಲ ತುಂಬ ಒಂದು ಹೊಸತನ ಇದೆ ಅಂತ ಮೂವಿನಲ್ಲಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಅದು ಖುಷಿಗಾಗ್ತಿದೆ.
ಮೇಡಮ್, ಉಪ್ಪಿ ಸರ್ಗೆ ಯಾವಾಗ ತೋರಿಸ್ತಾರೆ?
ಉಪ್ಪಿ ಸರ್ ನೋಡ್ತಾರೆ, ಅವರು ಶೂಟಿಂಗಲ್ಲಿ ಇದ್ದರು, ಆದಷ್ಟು ಬೇಗ ತೋರಿಸ್ತೀವಿ.
ಫ್ಯಾಮಿಲಿ ಎಲ್ಲ ಬಂದಿದ್ರು, ಅವರೆಲ್ಲ ಏನು ಹೇಳಿದ್ರು?
ಅವ್ರಿಗೆಲ್ಲ ತುಂಬ ಇಷ್ಟ ಆಗಿದೆ. ತುಂಬ ದಿವಸದ ನಂತರ ನಾನು ಬೇರೆ ಗೆಟಪ್ಪಲ್ಲಿ ನೋಡಿ ತುಂಬ ಖುಷಿ ಪಡ್ತಿದ್ರು. ತುಂಬ ಪವರ್ಫುಲ್ ಕ್ಯಾರೆಕ್ಟರ್, ಸೊ ಅವರೆಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. Thank you, thank you.
ಸ್ಟಾರ್ಟಾ? ಎಲ್ರಿಗೂ ನಮಸ್ಕಾರ. ಇವತ್ತು ಒಂದಷ್ಟು ಯಾಕಂತ ಹೇಳಿದ್ರೆ ಇದು ಒಂದು ನಿಜವಾದ ಒಂದು Celebrity Show ಆಗಿತ್ತು. ಕಾರಣ ಇಷ್ಟೇ, ಪಬ್ಲಿಕ್ ಒಂದು 50% ಮತ್ತು ಆ ಚಿತ್ರರಂಗದ ಈಗ ನಾವೇನು ಸೆಲೆಬ್ರಿಟೀಸ್ ಅಂತ ಹೇಳ್ತೀವಲ್ಲ, ಎಲ್ಲರೂ ಕೂಡ ಬಂದಿದ್ರು. ಎಲ್ಲರೂ ಕೂಡ ಸಿನಿಮಾನ ತುಂಬ ಎಂಜಾಯ್ ಮಾಡಿದ್ರು. ಆ್ಯಂಡ್ ಕಮರೊಟ್ಟು, ಈ ಕಮರೊಟ್ಟು ಏನಿದೆ, ಪ್ರೀವಿಯಸ್ ಕಮರೊಟ್ಟು ಚೆಕ್ ಪೋಸ್ಟ್ ತುಂಬ ಯಶಸ್ಸನ್ನು ಕಂಡಿತ್ತು. ಅದರ ಸೀಕ್ವೆಲ್ ಭಾಗನೇ ಕಮರೊಟ್ಟು ಪಾರ್ಟ್ 2. ಈ ಸಿನಿಮಾ ಯಾಕಂತ ಹೇಳಿದ್ರೆ ಭಾಳ ದಿವಸಗಳ ನಂತರ ನಮ್ಮ ಕನ್ನಡದಲ್ಲಿ ಈಗ ಒಂದು ಹಾರರ್ ಜಾನರ್ ಬರ್ತಾ ಇರುವಂಥದ್ದು. ಈ ಹಾರರ್ ಜಾನರ್ ಏನಿದೆ, ಇದು ಯಾವುದೇ ಬ್ಲಡ್ ಶೇಡು ಮತ್ತು ಟಿಪಿಕಲ್ ಹಾರರ್ ಜಾನರ್ಗಿಂತ ಕತೆಗೆ ಇಲ್ಲಿ ಜಾಸ್ತಿ ಒತ್ತನ್ನು ಕೊಟ್ಕೊಂಡು ನಾವು ಬಂದಿದ್ದೀವಿ. ಕಾರಣ ಇಷ್ಟೇನೆ, ಯಾಕಂತ ಹೇಳಿದ್ರೆ ಹಾರರ್ ಅಂತ ಹೇಳಿದ್ರೆ ಸುಮ್ಮನೆ ಭಯ ಬೀಳ್ಸೋದು, ಕಾಣಿಸೋದು, ಈ ಥರ ಬ್ಲಡ್ ಶೆಡ್ನ ಬಿಟ್ಟು ಬೇರೆದೇ ರೀತಿಯಾದ ಒಂದು ಆರ್ಟಿಸ್ಟಿಕ್ ವೇನಲ್ಲಿ ನಾವು ಇದನ್ನ ಪ್ರೆಸೆಂಟ್ ಮಾಡಿದ್ದೀವಿ. ಸೊ kamarottu 2 ನಿಮಗೆ ನೋಡ್ತಾ ದೃಶ್ಯಗಳು ಕೂಡ ಒಂದು ಹಬ್ಬದಂತೆ, ಅಂದರೆ ಆ ಒಂದು ಕಲರ್ಫುಲ್ ಸಿನಿಮಾಟೋಗ್ರಫಿ ಏನಿದೆ ನಿಮಗೆ ಅಟ್ರಾಕ್ಟಿವ್ ಆಗಿರುತ್ತೆ. ಪ್ಲಸ್ ಸಿನಿಮಾ ತುಂಬ ಇಷ್ಟ ಆಗುತ್ತೆ ಬರೋ ಪ್ರೇಕ್ಷಕರಿಗೆ. ಅವರ ಸಮಯಕ್ಕೆ ಮತ್ತು ಅವರ ದುಡ್ಡಿಗೆ ಇದು ಕೊರತೆಯನ್ನು ಕೊಡೋದಿಲ್ಲ, ಎಂಟರ್ಟೈನ್ಮೆಂಟನ್ನು ಪಕ್ಕ 100% ಕೊಡುತ್ತೆ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಇವತ್ತು ಈ ಸಿನಿಮಾ ಯಾಕಂದರೆ ಸಾಕಷ್ಟು ಜನ ಬರ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ವಿಭಿನ್ನವಾದ ಪ್ರಯತ್ನ ಇದು. ಹಾರರ್ ಜಾನರ್ಸ್ನ ನಾವು ಸುಮಾರು ಥರ ನೋಡಿದ್ದಾರೆ, ಬಟ್ ಇದೊಂದು ಡಿಫ್ರೆಂಟ್ ವೇನಲ್ಲಿ ಪ್ರೆಸೆಂಟ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ಕಾರಣ ಫಸ್ಟ್ ನನಗೆ ಕೋಆಪ್ರೇಷನ್ ಕೊಟ್ಟಿದ್ದು ಪ್ರಿಯಾಂಕಾ ಉಪೇಂದ್ರ ಅವರು. ಯಾಕಂತ ಹೇಳಿದ್ರೆ ಅವರ ಸ್ಟಾರ್ಟಿಂಗ್ ನನಗೆ ಡೇ ಒನ್ನಿಂದ ಹಿಡಿದು ಇವತ್ತಿನವರೆಗೂ ಕೂಡ ನನಗೆ ಹಿಂದೆ ನಿಂತ್ಕೊಂಡು ತುಂಬ ಸಹಾಯ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ಯಾವುದಕ್ಕೂ ಕೂಡ ಡೇಟ್ಸ್ ಎಷ್ಟಾದರೂ ಪರವಾಗಿಲ್ಲ, ನಿಮ್ಗೆ ಏನು ಬೇಕು ಹೇಳಿ ಪರಮೇಶ್ ಅಂತೇಳಿ. ಇವತ್ತೇನು ಈ ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಿಯಾಂಕಾ ಮೇಡಮ್ ಅವರು ಕೊಟ್ಟಿರತಕ್ಕಂಥ ಸಪೋರ್ಟೇ ಇದಕ್ಕೆ ಕಾರಣ. ಆ್ಯಂಡ್ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ನಟಿಸಿದಂಥ, ಯಾಕಂತ ಹೇಳಿದ್ರೆ ನಾನು ಯಾವುದೇ ಪ್ರೆಸ್ ಮೀಟಲ್ಲಿ ನಾನು ಒಬ್ಬರು ಆರ್ಟಿಸ್ಟ್ನ ಪರಿಚಯ ಮಾಡಿಸಿರ್ಲಿಲ್ಲ. ಮಾಣಿ ಅಂತ, ಇವರ ನಿಜವಾದ ಹೆಸರು ಮಹೇಶ್, ಅದ್ಭುತವಾದ ಕಲಾವಿದ, ನಮ್ಮ ದಕ್ಷಿಣ ಕನ್ನಡದ ಆರ್ಟಿಸ್ಟ್ ಇವರು, ಕಲಾವಿದ. ಸಿನಿಮಾದಲ್ಲಿ ಯಾಕಂತ ಹೇಳಿದ್ರೆ ಎಲ್ಲ ಹೊರಗಡೆ ಬರ್ತಾ ಮಹೇಶ್ ಅನ್ನೋದನ್ನ ಯಾರು ಗುರುತಿಸ್ಲಿಲ್ಲ, ಸ್ಟಾರ್ಟಿಂಗಲ್ಲಿ ಯಾರು ಗುರುತಿಸಲ್ಲ, ಏ ಮಾಣಿ ನೋಡು ಮಾಣಿ ನೋಡು ಅಂತ ಹೇಳ್ತಾರೆ. ಸೊ ಆ ಥರ ಅದ್ಭುತವಾದ ಕಲಾವಿದ. ಒಟ್ಟಾರೆ ನಾವು ಏನು ಸತತವಾಗಿ, ಯಾಕಂದ್ರೆ ಗ್ರಾಫಿಕ್ಗೆ ಸಾಕಷ್ಟು ಸಮಯ ತಗೊಂಡಿದ್ವಿ, ಮ್ಯೂಸಿಕಲ್ಲಿ ತುಂಬ ಒಳ್ಳೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ನಿಮ್ಮ ಎಲ್ಲರ ಒಂದು ಸಪೋರ್ಟು ನನಗೆ ಬೇಕು. ಹಾಗಾಗಿ ಈ ಸಿನಿಮಾನ ಎಲ್ಲರೂ ನೋಡಿ, ಕಮೆಂಟ್ಸ್ ಆಗಿರ್ಬೋದು, ನಿಮ್ಮ ಆಶೀರ್ವಾದ ಆಗಿರಲಿ, ಸದಾ ಇರಲಿ ನಮ್ಮ ಕನ್ನಡ ಸಿನಿಮಾ ಮೇಲೆ ಅಂತೇಳಿ ಕೇಳ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಸೊ ಸಿನಿಮಾ ನಾನು ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ಗೋಸ್ಕರ ಬಂದೆ. ಬಟ್ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ಖುಷಿ ಆಯಿತು. ಯಾಕಂದರೆ ಈ ಥರದೊಂದು ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸ್, ಈ ಥರ ಸಿನಿಮಾಗಳು ಹಾಲಿವುಡಲ್ಲಿ ನೋಡಿರ್ತೀವಿ ಅಥವಾ ನೆಟ್ಫ್ಲಿಕ್ಸ್ ಈ ಥರ ವಾಚ್ ಮಾಡೋದು. ಸೊ ನಮ್ಮ ಕನ್ನಡದಲ್ಲಿ ಈ ಥರದೊಂದು ಹೊಸ ಪ್ರಯತ್ನ ಆಗಿದೆ. So all the very best the whole team. ಎಲ್ಲ ಕನ್ನಡಿಗರು ಸಪೋರ್ಟ್ ಮಾಡಲಿ. ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್ ಸಟಲ್ ಆ್ಯಕ್ಟಿಂಗಿಗೆ ನಾನು ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಅಫ್ಕೋರ್ಸ್ ನಾನು ಆಲ್ರೆಡಿ ಆ Priyanka ma'am's fan. So being here today with her ತುಂಬ ಖುಷಿ ಆಯಿತು. So all the very best, Priyanka ma'am. Thank you.
Sir,
Sir.
ನಾವು ಜೊತೆಲಿ ಸಾಕಷ್ಟು ಕೆಲಸ ಮಾಡಿದ್ದೀವಿ.
kamarottu 2 check post ನಿರ್ದೇಶಕರಿಂದ ಮತ್ತೊಂದು ಸಿನಿಮಾ kamarottu 2. ಈ ಥರ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಇರುವಂಥ ಸಬ್ಜೆಕ್ಟು ಸಿನಿಮಾಗಳು ಕನ್ನಡದಲ್ಲಿ ತುಂಬ ರೇರು. ಇವರು ಅದನ್ನು ಅಟೆಂಪ್ಟ್ ಮಾಡಿದ್ದಾರೆ.
ಸೆಕೆಂಡ್ ಹಾಫ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಎಲ್ಲರೂ ಪರ್ಫಾರ್ಮೆನ್ಸ್, ಅಫ್ಕೋರ್ಸ್ ಪ್ರಿಯಾಂಕಾ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ರಜನಿ ಅವರು ಮತ್ತು ಹೀರೋ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಸ್ಕ್ರೀನಲ್ಲಿ. ಅಂದರೆ ಸ್ಕ್ರೀನ್ ಪ್ರೆಸೆನ್ಸು, ಅವ್ರ ಫೈಟು, ಅವ್ರ ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಜೊತೆಗೆ CG work ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಷ್ಟೋ ಕಡೆ ಅದು CG ಅಂತ ಅನ್ಸೋದಿಲ್ಲ, ಬಟ್ ಅನಿವಾರ್ಯವಾಗಿ ಅಲ್ಲೊಂದು ಟೆಕ್ಸ್ಟ್ ಹಾಕಬೇಕಾಗತ್ತೆ ಸುಮ್ಮನೆ ಏನೋ ಕ್ರಿಯೇಟೆಡ್ ಇನ್ CG ಅಂತ. ಅದು ಸೆನ್ಸಾರ್ನವರ ಸಮಸ್ಯೆಗಳು. ಸೊ ಅದರ್ವೈಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. All the best Paramesh.
Thank you.